ಪ್ರಮೋದ, ಈ ಬದುಕೆ ಒಂದು ಕದನ.
ಹ್ಮ್ ಹ್ಮ್
ಇವತ್ತಿನ ಕಗ್ಗ ನೋಡೋಣ. ಬದುಕೊಂದು ಕದನವೆಂದಂಜಿ ಬಿಟ್ಟೋಡುವನು, ಬಿದಿಯ ಬಾಯಿಗೆ ಕವಳವಾಗದುಳಿಯುವನೆ. ಆಹಾ, ಏನ್ ಚೆನ್ನಾಗಿ ಹೇಳ್ತಾರೆ. ಈ ಬದುಕು ಒಂದು ಕದನ ಭೂಮಿ ಇದು.
ಹ್ಮ್
ಈ ಕದನಕ್ಕೆ ಹೆದರಿ ಯಾರು ಪುಕ್ಕಲತನದಿಂದ ಓಡೋಗ್ತಾನೆ ಅವನಿಂದೇನು ವಿಧಿ ಸುಮ್ಮನೆ ಬಿಟ್ಬಿಡತ್ತಾ? ಕವಳ ಕವಳ ತರ ಹಾಕೊಂಡು ಬಾಯಲ್ಲಿ ಅಗದು ಉಗಿದ್ ಬಿಡತ್ತಂತೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ.
ಕವಳ ಅಂದ್ರೆ ಎಲ್ಲಡಿಕೆ ಅಲ್ಲ?
ಎಲ್ಲಡಿಕೆ. ಮುಂದೆ ನೋಡೋಣ. ಎದೆಯನುಕ್ಕಾಗಿಸುತ ಮತಿಗದೆಯ ಪಿಡಿದು ನೀನೆದುರು ನಿಲೆ ಬಿದಿಯೊಲಿವ ಮಂಕುತಿಮ್ಮ. ಹಾಗಂತ ಆ ವಿಧಿ ನಮಗೆ ವಿಧಿಸೋ ಒಂದಿಷ್ಟು ಕರ್ಮಗಳನ್ನ ತಪ್ಪಿಸಿ ನಾವು ಓಡೋಕ್ ಸಾಧ್ಯನೇ ಇಲ್ಲ. ಎಲ್ಲಿದ್ರು ನಮ್ಮ ಕಡೆ ವಾಪಸ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಈ ಬದುಕಿನ ಕದವನ್ನ ಕದನವನ್ನು ಎದುರಿಸ್ಬೇಕಂದ್ರೆ ಒಂದು ಎದೆಯನ್ನು ಉಕ್ಕಾಗಿಸು ಅಂದ್ರೆ ಧೈರ್ಯವನ್ನು ತುಂಬಿಕೊಳ್ಬೇಕು ಮನಸ್ಸಿನಲ್ಲಿ. ಅದರ ಜೊತೆಗೆ ವಿವೇಕವನ್ನೇ ಆಯುಧವನ್ನಾಗಿ ಮಾಡಿ ಈ ಯುದ್ಧದಲ್ಲಿ ನೀನು ಎದ್ ನಿಂತ್ಕೋ. ಎದೆ ಸೆಟದ್ ನಿಂತ್ಕೊಂಡ್ರೆ ಆಗ ಆ ವಿಧಿ ಕೂಡ ನಿಂಗೆ ಸಹಾಯ ಮಾಡುತ್ತೆ, ಅದು ಕೂಡ ಒಲಿಯತ್ತೆ ನಿಂಗೆ ಅಂತ ಇಲ್ಲಿ ಹೇಳ್ತಾರೆ. ಅದರಿಂದ ಮನಸ್ಸಿನಲ್ಲಿ ಧೈರ್ಯ ಮತ್ತೆ ವಿವೇಕದಂತಹ ಒಂದು ಆಯುಧ, ಇವೆರಡು ಇದ್ರೆ ಸಾಕು. ಇವೆರಡು ಇಟ್ಕೊಂಡು ನಾವು ನೆಲಕ್ಕಚ್ಚಿ ಎದೆ ಸೆಟದ್ ನಿಂತ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಗುಂಡಪ್ಪನಲ್ಲಿ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.